Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಿದ್ದಾರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನಾವು ಇವತ್ತು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಇವತ್ತು ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಇವಾಗ ನಿಫ್ಟಿಯಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ನೋಡಿ, ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ಇಲ್ಲೊಂದು ಟೈನಿ ಜಿಗ್ಜಾಗ್ ಬಂದಿದೆ. ಸೊ ಈ ರೀತಿ ಜಿಗ್ಜಾಗ್ ಬಂದರೆ ಏನರ್ಥ ಅಂದರೆ ಒಂದು ಟೆಂಪ್ರವರಿ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ಅದೇ ರೀತಿ ಇವತ್ತು ನೋಡಿ, ಒಂದು ಗ್ಯಾಪ್ ಡೌನ್ ಆಯಿತು ನಿಫ್ಟಿಯಲ್ಲಿ. ಓಕೆ, ಗ್ಯಾಪ್ ಡೌನ್ ಆಗಿದ ತಕ್ಷಣ ಇಲ್ಲಿಂದ ನಮಗೆ ಈ ಒಂದು ಇಂಟ್ರಾ ವೀಕ್ ಎಡ್ಜ್ ಪಾಯಿಂಟ್ ಹತ್ರನೂ ಕೂಡ ಬಂತು. ರೈಟ್ ಸೈಡ್ ಕಾಣಿಸ್ತಾ ಇದೆ ಗ್ರೀನ್ ಲೈನ್ ಇದೆಯಲ್ಲ, ಸೊ ಈ ಒಂದು ಎಡ್ಜ್ ಪಾಯಿಂಟ್ ಹತ್ರನೂ ಕೂಡ ಬಂತು. ಸೊ ಇಲ್ಲಿಂದ ಮತ್ತೆ ಅದು ರಿವರ್ಸಲ್ ಆಗಿ ಮೇಲೋಯ್ತು. ನೋಡಿ, ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಏನು ಹೇಳಿದ್ದೆ ಅಂದರೆ, ಈ ರೀತಿ ಟೈನಿ ಜಿಗ್ಜಾಗ್ ಬಂದಿರೋದ್ರಿಂದ ಪ್ರೈಸ್ ಬಂದು ಸ್ವಲ್ಪ ಟೆಂಪ್ರವರಿ ರಿವರ್ಸಲ್ ಆಗಿ ಅಲ್ಲಿಂದ ಮತ್ತೆ ಅಪ್ಸೈಡ್ಗೆ ಮೂವ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಇವತ್ತು ಮಾರ್ಕೆಟ್ ಎಕ್ಸಾಕ್ಟ್ ಆಗಿ ಬಾಟಮಲ್ಲಿ ಬಂದು ಈ ಒಂದು ಗ್ರೀನ್ ಲೈನ್ ಏನು ಕಾಣಿಸ್ತಾ ಇದೆ ಅಂದರೆ ಮಿಡ್ ಸಿಗ್ನಲ್, ಇದು ಬಂದು ಇಂಟ್ರಾವೀಕ್ ಮಿಡ್ ಸಿಗ್ನಲ್ ಹತ್ರ ಬಂದು ಇಲ್ಲಿಂದ ಏನು ಮಾಡ್ತು ನಮಗೆ ಮಾರ್ಕೆಟ್ ಬಂದು ಅಪ್ಸೈಡ್ಗೆ ಮೂವ್ ಆಯಿತು. ಸೊ ಅಪ್ಸೈಡ್ಗೆ ಮೂವ್ ಆಗುವಾಗ ನಾವು ಬಾಟಮಲ್ಲೂ ಕೂಡ ಟ್ರೇಡನ್ನು ತಗೊಬೋದು, ಅಥವಾ ನಮಗೆ ಕನ್ಫರ್ಮೇಷನ್ ಟ್ರೇಡ್ ಬೇಕು ಅಂದರೆ ಯಾವಾಗ I D three speed signal ನಮಗೆ ಬೈ ಕೊಟ್ಟಿದೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, I D three ಬಂದು ಇಲ್ಲಿ ಯಾವಾಗ ನಮಗೆ ಎಷ್ಟು ಗಂಟೆಯಲ್ಲಿ ಇದು ಹನ್ನೆರಡು ಗಂಟೆ ಎಕ್ಸಾಕ್ಟ್ ಹನ್ನೆರಡು ಗಂಟೆ ಕ್ಯಾಂಡಲ್ ಕ್ಲೋಸ್ ಆದಾಗ ಇದು ನಮಗೆ ಸ್ಪೀಡ್ ಸಿಗ್ನಲ್ ನಮಗೆ ಇಲ್ಲಿ ಬೈ ಕೊಡ್ತು. ನಾವು ಅಗ್ರೆಸಿವ್ ಆಗಿ ಟ್ರೇಡ್ ಮಾಡ್ತೀವಿ ಅಂದರೆ ಈ ಬಾಟಮಿಂದನೂ ಕೂಡ ಟ್ರೇಡನ್ನು ತಗೊಬೋದು, ಅಥವಾ ನಾವು ಸ್ವಲ್ಪ ಸೇಫರ್ ಸೈಡ್ ಟ್ರೇಡ್ ಮಾಡ್ತೀವಿ ಅಂದರೆ ಸ್ಪೀಡ್ ಸಿಗ್ನಲ್ ಯಾವಾಗ ನಮಗೆ ಕನ್ಫರ್ಮ್ ಮಾಡ್ತು, ಸೊ ಈ ಸ್ಪೀಡ್ ಸಿಗ್ನಲ್ ಕೂಡ ನಾವು ಕಾಲ್ ಆಪ್ಷನ್ ಬೈ ಮಾಡಿದ್ವಿ. ಸೊ ಇಲ್ಲಿಂದ ಫರ್ದರ್ ಮೇಲೆ ಹೋಗುವಾಗ ಇಲ್ಲಿ ಒಂದು ಟಾಪಲ್ಲಿ ನೋಡಿ, ಇಂಟ್ರಾ ವೀಕ್ ಚಾರ್ಟಲ್ಲಿ ನೋಡಿ, ರೈಟ್ ಸೈಡಲ್ಲಿ ನಾನು ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಟಾಪಲ್ಲಿ ಒಂದು ಟೈನಿ ಜಿಗ್ಜಾಗ್ ಬಂತು, ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಜಿಗ್ಜಾಗ್ ಬಂದಾಗ ನಾವು ನಮ್ಮ ಒಂದು ಪೊಸಿಷನ್ನ ಎಕ್ಸಿಟ್ ಮಾಡ್ಕೊಂಡ್ವಿ. ಸೊ ಹಾಗಾದ್ರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ನಿಫ್ಟಿಯಲ್ಲಿ ಅಂದರೆ, ನಾಳೆ ನೋಡಿ ನಮಗೆ ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಕಾಣಿಸ್ತಾ ಇದೆಯಾ? ಸೊ ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗ್ಬೇಕು ನಮಗೆ, ಆವಾಗ ಮಾತ್ರ ನಿಫ್ಟಿ ಇನ್ನೂ ಫರ್ದರ್ ನಮಗೆ ಅಪ್ಸೈಡ್ಗೆ ಮೂವ್ ಆಗುವಂಥದ್ದು. ಜೊತೆಗೆ ಇವಾಗ ಏನು ಟೈನಿ ಜಿಗ್ಜಾಗ್ ಬಂದಿದೆ, ಸೊ ಇದು ಕೂಡ ನಮಗೆ ಬ್ರೇಕ್ಔಟ್ ಆಗ್ಬೇಕು ನಾಳೆ. ಇನ್ ಕೇಸ್ ಈ ಟೈನಿ ಜಿಗ್ಜಾಗ್ ಬ್ರೇಕ್ಔಟ್ ಆದಾಗ ಇನ್ನು ಇದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆನೇ ಟ್ರೇಡ್ ಆಗ್ತಾ ಇದೆ ಅಂದರೆ ಅದು ಕೂಡ ನಮಗೆ ಕನ್ಫರ್ಮೇಷನ್ ಟ್ರೇಡ್ ಇರೋದಿಲ್ಲ. ನಾಳೆ ನಮಗೆ ಕ್ಲಿಯರ್ ಆಗಿ ನಮಗೆ ನಿಫ್ಟಿಯಲ್ಲಿ ನಾವು ಕಾಲ್ ಕಡೆ ಟ್ರೇಡ್ ಮಾಡಬೇಕಾದ್ರೆ ಈ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಕ್ಲೋಸ್ ಆದಾಗ ಫರ್ದರ್ ನಾವು ಅಪ್ಸೈಡ್ಗೆ ಟ್ರೇಡ್ ಮಾಡ್ತೀವಿ. ಅಥವಾ ನಾವು ಡೌನ್ ಸೈಡ್ ಟ್ರೇಡ್ ಮಾಡೋದಾದ್ರೆ ಈ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಫರ್ದರ್ ಡೌನ್ ಬಂದು ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟರೆ ಸೊ ಆವಾಗ ನಾವು ಪುಟ್ ಆಪ್ಷನ್ನ ತಗೊಂತೀವಿ. ಪುಟ್ ಆಪ್ಷನ್ನ ಟ್ರೇಡ್ ತಗೊಂಡ್ರು ಕೂಡ ಈ ಗ್ರೀನ್ ಲೈನ್ ಕಾಣಿಸ್ತಾ ಇದೆಯಾ ರೈಟ್ ಸೈಡ್ ಇಂಟ್ರಾ ವೀಕಲ್ಲಿ, ಸೊ ಇಲ್ಲಿವರೆಗೆ ನಾವು ಟ್ರೇಡನ್ನು ತಗೊಬೋದು. ಇದು ಕೂಡ ನಮ್ಗೆ ಸೆಲ್ ಕೊಟ್ಟರೆ ನಾವು ಇಲ್ಲಿ ಟ್ರೇಡ್ ತಗೊಬೋದು. ಫೈನಲ್ ಆಗಿ ನಮಗೆ ಇಂಟ್ರಾ ವೀಕ್ ಕೂಡ ಸೆಲ್ ಕೊಟ್ಟರೆ ಫರ್ದರ್ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಸೊ ಇದಿಷ್ಟು ನಿಫ್ಟಿಯಲ್ಲಿ ಆಯಿತು. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ, ಬ್ಯಾಂಕ್ ನಿಫ್ಟಿ ನೋಡಿ ಮಾರ್ನಿಂಗ್ಗೆ ನಮಗೊಂದು ಗ್ಯಾಪ್ ಡೌನ್ ಆಯಿತು. ಸೊ ಅದ್ರ ಹಿಂದಿನ ದಿನ ಅಂದರೆ ನಿನ್ನೆ ಬಂದು ನಮಗೊಂದು ಟೈನಿ ಜಿಗ್ಜಾಗ್ ಕೂಡ ಬಂದಿತ್ತು ಟಾಪಲ್ಲಿ. ಸೊ ನೋಡಿ ಫರ್ದರ್ ಡೌನ್ ಬಂತು. ಡೌನ್ ಬಂದಾಗ ಬಾಟಮಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ರೈಟ್ ಸೈಡ್ ಕಾಣಿಸ್ತಾ ಇದೆ ಅನ್ಕೊಂತೀನಿ, ನಿಮಗೆ ವ್ಯೂ ಫೋರಲ್ಲಿ ತೋರಿಸ್ತೀನಿ ನೋಡಿ. ಈ ಬಾಟಮಿಂದ ಏನಕ್ಕೆ ರಿವರ್ಸಲ್ ಆಯಿತು ಮಾರ್ಕೆಟ್ ಅಂದರೆ, ಈ ಬಾಟಮಲ್ಲಿ ನಮಗೆ ಒಂದು ಸ್ಟ್ರಾಡಲ್ ಬಂದಿದೆ, ಕಾಣಿಸ್ತಾ ಇದೆ ರೈಟ್ ಸೈಡು.
ನೋಡಿ, ಸ್ವಲ್ಪ ಝೂಮ್ ಆಗಿ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ. ಇಲ್ಲಿ ಸ್ಟ್ರಾಡಲ್ ಮತ್ತು ವೀಕ್ಲಿ ಕಾಷನ್ ಎರಡೂ ಬಂದಿದೆ. ಇವೆರಡೂ ಕೂಡ ಬಂದಾಗ ಏನಾಗುತ್ತೆ, ಮಾರ್ಕೆಟ್ ಸ್ವಲ್ಪ ಫರ್ದರ್ ನಮಗೆ ಡೌನ್ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ನೋಡಿ, ಇಂಟ್ರಾ ವೀಕಲ್ಲೂ ಕೂಡ ನಮಗೆ ಈ ಟಾಪಲ್ಲಿ ನಮಗೆ ಒಂದು ಪ್ಲಸ್ ಮಾರ್ಕ್ ಬಂದಿದೆ, ಒಂದು purple and plus mark. So ಈ ರೀತಿ ಏನು ಕಾಜನ್ಗಳು ಬರ್ತಾ ಹೋಗುತ್ತೆ, ಇದೆಲ್ಲ ಏನಂದರೆ ನಮಗೆ ಪ್ರೈಸ್ ಮೂವ್ಮೆಂಟ್ ಆಗೋದಕ್ಕಿಂತ ಮುಂಚೆ ಕೆಲವೊಂದು ಇಂಡಿಕೇಶನ್ಗಳನ್ನ ಕೊಡ್ತಾ ಹೋಗುತ್ತೆ. ಮಾರ್ಕೆಟ್ ಬಂದು ಎಲ್ಲಿಂದ ರಿವರ್ಸಲ್ ಆಗ್ಬೋದು, ಎಲ್ಲಿಂದ ನಮಗೆ ಡೌನ್ ಬರ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಹಿಂಟ್ಗಳನ್ನು ಕೊಡ್ತಾ ಹೋಗುತ್ತೆ. ಸೊ ಅದೇ ರೀತಿ ನೋಡಿ, ಈ ಪ್ಲಸ್ ಮಾರ್ಕ್ ಬಂದಾಗ ನಾವು ಪುಟ್ ಆಪ್ಷನ್ನ ನಾವು ಎಸ್ಟರ್ಡೇನೆ ಹೋಲ್ಡ್ ಮಾಡಿದ್ರು ಕೂಡ ಬೆಳಿಗ್ಗೆ ನಮಗೆ ಗ್ಯಾಪ್ ಡೌನ್ ಆಯಿತು. ಸೊ ಈ ರೀತಿ ಪ್ಲಸ್ ಮಾರ್ಕ್ ಬಂದಾಗ ನಾವು ಪುಟ್ ಆಪ್ಷನ್ನ ಬೈ ಮಾಡ್ಕೊಂಡಿರ್ತೀವಿ. ಅದೇ ರೀತಿ ಡೌನ್ ಬಂದಾಗ ನೋಡಿ, ಇಲ್ಲಿ ಸ್ಟ್ರಾಡಲ್ ಮತ್ತು ವೀಕ್ಲಿ ಕಾಷನ್ ಬಂದಿದೆಯಲ್ಲ, ಇಲ್ಲಿ ನಾವು ಎಕ್ಸಿಟ್ ಮಾಡ್ಕೊತೀವಿ ಪೊಸಿಷನ್ನ. ಜೊತೆಗೆ ನಾವಿಲ್ಲಿ ಕಾಲ್ ಆಪ್ಷನ್ನು ಕೂಡ ಎಂಟ್ರಿ ತಗೊಬೋದು, ಸ್ವಲ್ಪ ಅಗ್ರೆಸಿವ್ ಆಗಿ ಟ್ರೇಡ್ ಮಾಡ್ತೀವಿ ಅಂದರೆ, ಅಥವಾ ಸ್ವಲ್ಪ ನಾವು ಸೇಫರ್ ಸೈಡ್ ಟ್ರೇಡ್ ಮಾಡ್ತೀವಿ ಅಂದರೆ ನಿಫ್ಟಿಯಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಿದೆಯಲ್ಲ, ಸೊ ಅದೇ ರೀತಿ ಒಂದು ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ಆವಾಗ ಬೇಕಾದರೆ ನಾವು ಬ್ಯಾಂಕ್ ನಿಫ್ಟಿಲಿ ಕಾಲ್ ಆಪ್ಷನ್ನ ಎಂಟ್ರಿನ ತಗೊಬೋದು. ಸೊ ಹಾಗಾದರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಬ್ಯಾಂಕ್ ನಿಫ್ಟಿಲಿ ಅಂದರೆ, ನಾಳೆ ನೋಡಿ ನಾವು ಕಾಲ್ ಆಪ್ಷನ್ಗೆ ಟ್ರೇಡ್ ತಗೊಂತೀವಿ ಅಂದರೆ ನಮಗೆ ಒಂದು ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟರೆ I D three edge point ಅವ್ರಿಗೆ ಟ್ರೇಡನ್ನು ತಗೊಬೋದು. ಅಥವಾ ನಮಗೆ I D ತ್ರೀಯನ್ನು ಕೂಡ ನಮಗೆ ಕನ್ಫರ್ಮ್ ಮಾಡಿದ್ರೆ, ಅಂದರೆ ನಾನು ನಿಮಗೆ ಸ್ಪ್ರೆಡ್ ವ್ಯೂ ಅಲ್ಲಿ ತೋರಿಸ್ತೀನಿ ನೋಡಿ. ನೋಡಿ ಈ ಪರ್ಪಲ್ ಏನು ಕಾಣಿಸ್ತಾ ಇದೆಯಾ, ಇದು ಲಾಂಗ್ ಸಿಗ್ನಲ್ ಬಂದು ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಏನಾದ್ರು ಇನ್ನೊಂದು ಕ್ಯಾಂಡಲ್ ಕ್ಲೋಸ್ ಆಯಿತು ಅಂದರೆ ಸೊ ಆವಾಗ ನಮಗೆ ಫರ್ದರ್ ನಮಗೆ ಅಪ್ಸೈಡ್ಗೆ ಮೂವ್ ಆಗೋ ಚಾನ್ಸಸ್ ಇದೆ. ಅಪ್ಸೈಡ್ಗೆ ಹೋದ್ರೂ ಕೂಡ ನಮಗೆ ಇಲ್ಲಿ ಇಂಟ್ರಾ ವೀಕಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆನೆ ಟ್ರೇಡ್ ಆಗ್ತಾ ಇರೋದ್ರಿಂದ ಎನಿ ಮೂವ್ಮೆಂಟ್ ಸ್ವಲ್ಪ ಡೌನ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಎಲ್ಲಿವರೆಗೆ ನಮಗೆ ಬ್ಯಾಂಕ್ ನಿಫ್ಟಿ ಬಂದು ಇಂಟ್ರಾ ವೀಕ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲ್ಲ, ಅಲ್ಲಿವರೆಗೂ ಕೂಡ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ bank Nifty. Okay, bank Nifty ಬಂದು ನಮಗೆ ಪಾಸಿಟಿವಲ್ಲಿ ಮೂವ್ ಆಗಬೇಕಂದ್ರೆ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಅಥವಾ ನಮಗೆ ಡೌನ್ ಸೈಡ್ಗೆ ಬರೋದಾದರೆ ನೋಡಿ, ಈ ಒಂದು ಲಾಸ್ಟ್ ಏನು ಪ್ರೀವಿಯಸ್ ಲೋ ಮಾಡಿದೆ, ಸೊ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಫರ್ದರ್ ಅವಾಗ ನಮಗೆ ಡೌನ್ ಸೈಡ್ಗೆ ಬರೋ ಚಾನ್ಸಸ್ ಇದೆ. ಸೊ ಸದ್ಯದ ಮಟ್ಟಿಗೆ ನಮಗೆ ಬ್ಯಾಂಕ್ ನಿಫ್ಟಿ ಬಂದು ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ. ಇದು ಸ್ವಲ್ಪ ನಮಗೆ ಪಾಸಿಟಿವ್ ಆಗಬೇಕಂದ್ರೆ ಇಂಟ್ರಾವಿಕ್ ಲಾಂಗ್ ಸಿಗ್ನಲ್ ಏನಿದೆ, ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಇದಿಷ್ಟು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. ಇವತ್ತು ಕೆಲವೊಂದು ಸ್ಟಾಕ್ಗಳಲ್ಲೂ ಕೂಡ ಟ್ರೇಡ್ ಮಾಡಿದ್ವಿ. ಯಾವ್ಯಾವ ಸ್ಟಾಕ್ ಅಂದರೆ ಒಂದು ಟಾಟಾ ಮೋಟಾರ್ಸು. ಇದನ್ನು ನಾವು ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಏನಿದೆ ಇದರಲ್ಲಿ ನಾವು ಅಪ್ಡೇಟನ್ನು ಮಾಡ್ತಾ ಇರ್ತೀವಿ. ಯಾವ ಯಾವಾಗ ಸ್ಟಾಕ್ಗಳಲ್ಲಿ ನಮಗೆ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ ಅದನ್ನು ಕೂಡ ನಾವು ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ ನಾವು ಹಾಕ್ತಾ ಇರ್ತೀವಿ. ಸೊ ಯಾವಾಗ ಟಾಟಾ ಮೋಟಾರ್ಸಲ್ಲಿ ನಮಗೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು, ಸೊ ಅದೇ ರೀತಿ I D ತ್ರೀಯಲ್ಲೂ ಕೂಡ ನಮಗೆ ಈ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು. ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ನ ಬೈ ಮಾಡ್ಬೋದು ಅಂತ ನಾವು ಟಾಟಾ ಮೋಟಾರ್ಸಲ್ಲಿ ಹೇಳಿದ್ವಿ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ಸ್ವಲ್ಪ ಅಪ್ಸೈಡ್ಗೆ ಮೂವ್ ಆಯಿತು. ಬಟ್ ಇಲ್ಲಿ ನಮಗೆ ಏನು ಈ ಜಿಗ್ಜಾಗ್ ಬಂತು, ಸೊ ಇಲ್ಲಿ ಪೊಸಿಷನ್ ಎಕ್ಸಿಟ್ ಮಾಡ್ಕೊಂಡಿದ್ವಿ. ಮತ್ತೆ ಇದು ಯಾವಾಗ ನಮಗೆ ಈ ಜಿಗ್ಜಾಗ್ ಬ್ರೇಕ್ಔಟ್ ಆಯಿತು, ಇಲ್ಲಿ ಮತ್ತೆ ನಾವು ಕಾಲ್ ಆಪ್ಷನ್ ಎಂಟ್ರಿ ತಗೊಂಡು ಫರ್ದರ್ ನಾವು ಇವತ್ತು ಕೂಡ ಪೊಸಿಷನ್ ಹೋಲ್ಡ್ ಮಾಡಿದ್ವಿ, ಒಂದೊಳ್ಳೆ ಪ್ರಾಫಿಟ್ ಇದರಲ್ಲಿ ಆಯಿತು. ಇನ್ನು ನಾವು ಮತ್ತೆ ಇನ್ನೊಂದು ಸ್ಟಾಕ್ ಯಾವುದು ಅಂದರೆ O N G C. Okay, ಇದನ್ನು ನಾನು ಮಾರ್ಕೆಟ್ ಮೂವ್ಮೆಂಟ್ ಆಗಿದೆ ಅಂತ ಹೇಳ್ತಾ ಇಲ್ಲ. ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ ನಾವು ಇದನ್ನು ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಕೆಲವೊಂದು ಸ್ಟಾಕ್ಗಳನ್ನು, ಯಾವ್ಯಾವ ಸ್ಟಾಕ್ ಬಂದು ನಮ್ಗೆ ಈ ರೀತಿ ಇಂಟ್ರಾ ವೀಕ್ ನಮಗೆ ಬೈಕ್ ಕೊಡುತ್ತೆ, I D three by ಕೊಡುತ್ತೆ. ಸೊ ಈ ಈ ರೀತಿ ಸ್ಟಾಕ್ಗಳನ್ನ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ನೋಡಿ, ಓ ಎನ್ ಜಿ ಸಿಲಿ ಏನಾಯ್ತಂದ್ರೆ ಈ ರೀತಿ ನಮಗೆ I D three by ಕೊಟ್ಟಾಗ ಇಲ್ಲಿ ಟೈನಿ ಜಿಗ್ಜಾಗ್ಗಳು ಕೂಡ ಬಂತು, ಕೆಲವೊಂದು ಜಿಗ್ಜಾಗ್ಗಳು ಬಂತು. ಸೊ ಈ ರೀತಿ ಜಿಗ್ಜಾಗ್ಗಳು ಬಂದಾಗ ನಾವು ಅಂಥ ಟ್ರೇಡನ್ನು ಅವಾಯ್ಡ್ ಮಾಡ್ತೀವಿ. ಯಾಕೆಂದ್ರೆ ನಮಗೆ ಬೈಕ್ ಕೊಟ್ಟಾಗ ಕ್ಲಿಯರ್ ಬೈ ಕೊಡಬೇಕು. ಈ ರೀತಿ ಟಾಪಲ್ಲೆಲ್ಲ ಈ ರೀತಿ ಜಿಗ್ಜಾಗ್ಗಳು ಬಂದರೆ ಸೊ ಆವಾಗ ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ ಅಂತ. ಸೊ ಅದೇ ರೀತಿ ಏನಾಯ್ತು, ಡೌನ್ ಬಂತು. ಬಟ್ ಡೌನ್ ಬಂದಾಗ ನಮ್ಗೆ ಯಾವಾಗ ಬಾಟಮಲ್ಲಿ ಈ ರೀತಿ ಜಿಗ್ಜಾಗ್ಗಳು ಬಂತು ಅಂದ್ರೆ ಎಡ್ಜ್ ಪಾಯಿಂಟ್ ಆಗಿ ಈ ರೀತಿ ಜಿಗ್ಜಾಗ್ ಬಂತು, ಇಲ್ಲಿ ನಾವು ಮತ್ತೆ ಕಾಲ್ ಆಪ್ಷನ್ ತಗೊಂತೀವಿ. ಏನಕ್ಕೆ ಅಂದ್ರೆ ನೋಡಿ, ಮಾರ್ಕೆಟ್ ಬಂದು ಆಲ್ರೆಡಿ ನಮಗೆ ಬೈಯಿಂಗ್ ಕೊಟ್ಟಿದೆ. ಸೊ ಬೈಯಿಂಗ್ ಕೊಟ್ಟಿರುವಾಗ ಬಾಟಮಲ್ಲಿ ನಮಗೆ ಈ ರೀತಿ ಜಿಗ್ಜಾಗ್ಗಳು ಬಂದ್ರೆ ಅದು ಟ್ರೆಂಡ್ ಕಡೆ ನಮಗೆ ಫೇವರ್ ಆಗಿ ಹೋಗುತ್ತೆ ಅಂತ. ಸೊ ಅದೇ ರೀತಿ ಏನಾಯ್ತು, ಇಲ್ಲಿಂದ ನಮಗೆ ಮತ್ತೆ ಮಾರ್ಕೆಟ್ ಅಪ್ಸೆಟ್ಗೆ ಮೂವ್ ಆಯಿತು. ಓ ಎನ್ ಜಿ ಸಿಲು ಕೂಡ ಒಳ್ಳೆ ಪ್ರಾಫಿಟ್ ಆಯಿತು. ಸೊ ಅದೇ ರೀತಿ ಇನ್ನು ಮತ್ತೊಂದು ಸ್ಟಾಕ್ ಯಾವುದು ಅಂದರೆ ಪೆಟ್ರೋನೆಟ್ಟು. ನೋಡಿ, ಪೆಟ್ರೋನೆಟ್ಟು ಕೂಡ ನಮಗೆ ಇಲ್ಲಿ I D three ಕೂಡ ಬೈ ಕೊಡ್ತು ನಿನ್ನೆ, ಜೊತೆಗೆ ಇಲ್ಲಿ ಇಂಟ್ರಾ ವೀಕ್ ಕೂಡ ನಮಗೆ ಬೈ ಕೊಡ್ತು, ಜೊತೆಗೆ ಇಲ್ಲಿ ಸೈಡ್ ವೇಸ್ ಕೂಡ ಎಂಡ್ ಸೈನ್ ಅಂತ ಬಂತು. ಸೊ ಈ ರೀತಿ ಬಂದಾಗ ಇದನ್ನು ಕೂಡ ನಾವು ಕ್ಲಿಯರ್ ಆಗಿ ಬೈಯಿಂಗ್ ಆಪರ್ಚುನಿಟಿ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಅದೇ ರೀತಿ ಇದರಲ್ಲೂ ಕೂಡ ಒಂದು ಒಳ್ಳೆ ಪ್ರಾಫಿಟನ್ನು ಆಯಿತು. ಸೊ ನಾನು ಏನಕ್ಕೆ ಸ್ಟಾಕ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಯಾರೆಲ್ಲ ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿದ್ದಾರೆ ಸೊ ಅವರಿಗೆ ನಾನು ಕೆಲವೊಂದು ಸ್ಟಾಕ್ಗಳ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಯಾವ್ಯಾವ ಸ್ಟಾಕ್ಗಳು ನಮಗೆ I D three ಮೇಲ್ಗಡೆ ಕ್ಲೋಸ್ ಆಗಿದೆ, ಇಂಟ್ರಾವೀಕ್ ಮೇಲ್ಗಡೆ ಕ್ಲೋಸ್ ಆಗಿದೆ ಅಂದರೆ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಕೊಟ್ಟಿದೆ. ಸೊ ಆ ರೀತಿ ಸ್ಟಾಕ್ಗಳನ್ನು ನಾನು ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಾ ಇರ್ತೀನಿ. ಸೊ ಅದ್ರ ಪ್ರಕಾರ ಅವರು ಟ್ರೇಡನ್ನು ತಗೊಬೋದು. ಅಂದರೆ ಕೆಲವೊಬ್ರು ಫ್ಯೂಚರ್ಸಲ್ಲಿ ಟ್ರೇಡ್ ಮಾಡ್ತಾರೆ, ಕೆಲವೊಬ್ರು ಆಪ್ಷನಲ್ಲಿ ಟ್ರೇಡ್ ಮಾಡ್ತಾರೆ, ಅಥವಾ ಕೆಲವೊಬ್ರು ಸ್ಟಾಕನ್ನು ಬೈ ಮಾಡ್ತಾರೆ. ಸೊ ಈ ರೀತಿ ನಮ್ಮ ಒಂದು Dynamic software ನಾವು ಟ್ರೇಡನ್ನು ಮಾಡ್ತೀವಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಟ್ರೇಡ್ ಹೇಗಿತ್ತು ಅಂತ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.